ಹೇಳಿ ಯಾರಿಗೆ ಹೇಳು? ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು ನೋಡಿ. ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಾನು ಯಾರು ಗೊತ್ತಾಯ್ತು ನಿಮಗೆ?
ಇಲ್ಲ.
ಸಿಂಹಸ್ವರ.
ಸಿಂಹಸ್ವರ್ಣ?
ಹಾ.
ಇದೇ ಹೆಸರಿನವ್ರು ಯಾರೋ ಒಂದ್ 2 ವರ್ಷದ ಕೆಳಗೆ ಇದ್ರಪ್ಪ ಇಲ್ಲಿ.
ನಿಜವಾಗಿ ಆ ಪುಣ್ಯಾತ್ಮರ ಆಳತನಕ್ಕೆ, ಅವರ ಸ್ವರಕ್ಕೆ ಸಿಂಹಸ್ವರ ಹೇಳು ಸರಿಯಾಗ್ತಿತ್ತು. ಈಗ ಕಾಲ್ಗಂಟು ನೋವು ಮನೆಯಲ್ಲೇ ಇದ್ದಾರೆ ಪಾಪ.
ಓ, ತೊಂಡಿ ಬಾವ.
ತೋಂಡಿ ಬಾವ. ಆದ್ರೆ ಈಗ ಅವ್ರು ಇಲ್ಲ. ಹಾಗಂತ ಅವರು ಸರಿಯಾದ ಹೆಸರೇ. ನನಗೆ ಸಿಂಹಸ್ವರನ ಹೆಸರು. ಸಿಂಹಸ್ವರ ಹೇಳ್ಕೊಂಡು ಅರಮನೆಯಲ್ಲಿ ಬಾಯಿ ಬಿಟ್ಟರೆ ಸಾಕು, ಕೆಲಸ ಬಂತಂತೆಲ್ಲ. ಗ್ರಾಚಾರ ಮನೆಯಲ್ಲಿ ಸತ್ಯ ಹೇಳ, ನನಗೆ ನೋಡ್ ನೋಡಿ ಮಾಡಿ ಮಾಡಿ ಸಾಕಾಗಿ, ಇಲ್ಲ ಇಲ್ಲ ಗೊತ್ತರೆ ಸಾಕು, ಈ ವರ್ಷಕ್ಕೆ ಸಾಕು, ನಾ ಬೇರೆ ಕಡೆ ಹೋಗ್ತೇನೆ.
ಎಂತ ಸುಮ್ಮನೆ?
ಸಾಕು, ಬೇರೆ ಕಡೆ ಹೋಗ್ತೇನೆ.
ನೀನು ಬಿಟ್ಟು ಹೋಗ್ತೀಯಾ?
ನಾ ಬಿಟ್ಟು ಹೋಗ್ತೇನೆ.
ಸುಮ್ಮನೆ, ನನ್ನ ನಿನ್ನೆಲ್ಲ ಬೇರೆ ಯಾರು ಕರೀತಾರೆ ಮರೆ?
ಇದು ಬೇಡ, ಅದು ಪ್ರಸಂಗ ಆಯ್ತು ಇದು. ಇದು ಹೆಚ್ಚಾಯ್ತು ನಿಮ್ದು. ಬೇರೆ ಯಾರು ಕರೆಯುವುದಿಲ್ಲ ಅಂತ ಹೇಳ್ಬೇಡಿ. ಕರೆಯೋರು ಬಹಳ ಜನ ಇದ್ದಾರೆ. ಆದ್ರೆ ಆಗುವ ಸಮಸ್ಯೆ ಏನು ಕೇಳಿ.
ಏನು?
ಇಲ್ಲಿಂದ ಬಿಟ್ಟು ನಾವು ಬೇರೆ ಕಡೆ ಹೋದಾಗ ಕರೆದ್ರು ಅಕ್ಕ, ವಿಷಯ ಅದು.
ಕರೆದ್ರು ಇಷ್ಟು ಕೊಡುವವರು ಯಾರ?
ಇಷ್ಟೇ ಕೊಟ್ಟು ನೀವು ಇಲ್ಲಿ ಇರ್ತಿದ್ರ? ನೀವು ಜಾಗ ಬಿಡ್ತಿದ್ರಿ.
ಅಲ್ಲ.
ಅಷ್ಟು ಸಿಗುದಿಲ್ಲ ಅಂತ ಗೊತ್ತಾಗಿ ಇಲ್ಲೇ ಗಟ್ಟಿ ಕೂತ್ರಿ ನೀವು. ಅದಲ್ಲ ಸ್ವಾಮಿ, ಒಮ್ಮೊಮ್ಮೆ ಕೆಲಸ ಹೆಚ್ಚಾದಾಗ ಆ ಮಾತು ಬರುವುದು ಸಹಜ. ಅದರ ಅರ್ಥ ಸತ್ಯವೇ ಅಂತಲ್ಲ. ಈಗ ಬಹಳ ವರ್ಷ ಇದ್ದವ ಬಿಟ್ಟು ಹೋಗ್ತಾನೆ ಅಂತ ಆದ್ರೆ ಅವನಿಗೆ ಅಂತ ಸಮಸ್ಯೆ ಆಗಿರ್ಬೇಕು ಅಂತ. ನೋಡಿ, ಸತ್ಯ ನಿಮ್ಗೆ ಹೇಳ್ತೇನೆ, ನಾನು ಬಂದ ಆ ದಿನದ ಇವತ್ತಿನವರೆಗೂ ನನಗೆ ಇಲ್ಲಿ ಯಾವ ಸಮಸ್ಯೆಯೂ ಆಗಲಿಲ್ಲ.
ನಾವು ಸರಿ ಇದ್ರೆ ಇಲ್ಲಿ ಯಾವ ಸಮಸ್ಯೆ ಆಗುದಿಲ್ಲ.
ಖಂಡಿತ, ಅದು ಇಲ್ಲಿ ಅಂತಲ್ಲ, ಎಲ್ಲೇ ಆಗಲಿ. ನಾವು ಸರಿ ಇದ್ರೆ ಎಲ್ಲಿಯೂ ಸಮಸ್ಯೆ ಆಗುದಿಲ್ಲ.
ನಾವು ಸರಿ ಇರ್ಬೇಕಾ?
ಹೌದು.
ನಾವೇ ಸರಿ ಎಂದು ಹೇಳಿಸಬಾರದು ಮತ್ತೆ.
ಅದು ಆಯ್ತೆ, ಉಳಿದ್ರೆ ಗಂಡಾಂತರ ಅದು. ಹಾಗೆ ನಮ್ಗೆ ಆ ಸಮಸ್ಯೆ ಇಲ್ಲ. ಹಾಗಂತ ಕೆಲಸ ಹೆಚ್ಚಾದಾಗ ಮಾತು ಬರುವುದು ಸ್ವಾಭಾವಿಕ ಅಲ್ವಾ?
ಖಂಡಿತ.
ಹಾಗಾಗಿ ಹೇಳುವುದು. ಹಾಗಂತ ನಾನು ಸಣ್ಣ ಪುಟ್ಟ ಜನ ತಿಳ್ಕೊಳ್ಬೇಡಿ.
ಮತ್ತೆ?
ನಮ್ಮ ಅಣ್ಣ ಯಾರು ಗೊತ್ತುಂಟಾ?
ಯಾರು?
ಇಲ್ಲಿಯ ಸೇನಾಪತಿ ರಣಧೀರ.
ಓಹ್, ಅವ್ರು ತಮ್ಮನ ಮರೆಯ?
ಸ್ವಂತ ತಮ್ಮ.
ಏ ಮಾರ್ರೆ, ಅವ ಹಾಗೆ ನೀ ಹೀಗೆ.
ನಮ್ಮ ಹಣೆ ಬರ ನೋಡಿ, ಅವ ಹಾಗೆ, ನಮ್ಮ ಹಣೆ ಬರ ಹೀಗೆ. ಅವನ ಹತ್ರ ಬಡ್ಕೊಂಡೆ, ನಿಮ್ಮಂತವ್ರು ಹೀಗೆ ಹೇಳ್ತರು ಮಾರಾಯ, ನೀವು ಒಳ್ಳೆ ಹುದ್ದೆಯಲ್ಲಿ ಇದ್ದೀಯಾ, ನನಗೊಂದು ಒಳ್ಳೆ ಹುದ್ದೆಯಲ್ಲಿ ಕೊಡಿಸು ಅರಮನೆಯಲ್ಲಿ ಅಂತ ಹೇಳಿದ್ರೆ, ಅವ ಎಂತ ಹೇಳಿದೆ ಗೊತ್ತುಂಟ?
ಏನಂದ?
ವಿದ್ಯಾಭ್ಯಾಸ ಮಾಡ್ಕೊಂಡು ಬಾ ಅಂತೇಳಿ ಗುರುಮಠ ಕಳುಹಿ ಕೊಟ್ರೆ, ಏನು ಮೂರ್ಕಾಳು ಅಕ್ಷರ ಕಲಿಯದೆ ಇಲ್ಲಿ ಬಂದಿದ್ದೀಯ ನೀನು, ಏನು ಕಲಿಯದಿದ್ದವರಿಗೆ ಚಾಕರಿ ಮಾಡುವುದೇ ಕೆಲಸ ಅಂತ ಹೇಳ್ದ. ಭಾಗವತ್ರೆ, ನನ್ನ ಗೋಳು ಯಾರಿಗೆ ಹೇಳುದು ಮಾರಾಯ?
ಎಂತಾಯ್ತು?
ನನಗೆ ಉಳಿದದ್ದೆಲ್ಲ ತಲೆಗೆ ಹೋಗ್ತದೆ ಮಾರಾಯ. ಓದ್ಲಿಕ್ಕೆ ಬರೀಲಿಕ್ಕೆ ಬಂದು ಬರುವುದಿಲ್ಲ ಮಾರಾಯ.
ಓದ್ಲಿಕ್ಕೆ ಬಂದು ಬರುದಿಲ್ಲಲ್ಲ?
ಇಲ್ಲ.
ದೇವರು ಒಳ್ಳೇದ್ ಮಾಡ್ದ ಮರೆ.
ಎಂತ?
ದೇವರು ಒಳ್ಳೇದ್ ಮಾಡ್ದ ಅಂದೆ.
ಎಂತಕ್ಕೆ?
ಅಂದ್ರೆ ನಿಂಗೆ ಎಂತ ಓದ್ಲಿಕ್ಕೆ ಬರೀಲಿಕ್ಕೆ ಬರುದಿಲ್ಲ, ವಿದ್ಯೆ ಗೊತ್ತಿಲ್ದಿದ್ದು ಇಷ್ಟು ಜೋರಿದ್ದೆ ನೀನು. ಇನ್ನೇನಾದ್ರೂ ನಾಲ್ಕು ಅಕ್ಷರ ಕಲ್ತು ವಿದ್ಯೆ ಕಲ್ತ್ರೆ ಊರು ಇಡ್ತಿದ್ಯಾ ಮರೆ ನೀನು?
ನಂಗೆ ಈಗ ಗೊತ್ತಾಯ್ತು ನನ್ನ ತಲೆ ಯಾಕೆ ವಿದ್ಯೆ ಹೋಗ್ಲಿಲ್ಲ ಅಂತ. ನಿಮ್ಮ ಶಾಪ ಅಂತ ನಂಗೆ ಇವತ್ತು ಗೊತ್ತಾಯ್ತು. ಯಾರ ಶಾಪ ಆದ್ರೂ ಬೇಕು, ನಿಮ್ಮ ಜಾತಿಯ ಶಾಪ ಯಾರಿಗೂ ಬೇಡ ಮಾರಾಯ. ತೊಳ್ಕೊಳ್ಳಿಕ್ ಬಹಳ ಕಷ್ಟ ಉಂಟು ಅದು. ವಿದ್ಯೆ ಕಲಿಯದೆ ಹೀಗಾಯ್ತು ಹಣೆ ಬರ ನೋಡಿ. ಹಾಗಂತ ಯಾರ.